ನನ್ನ ಹಾಡ ಗ್ಯಾರಂಟಿ ಜನ ಕೇಳ್ತಾರಂತ ಹೇಳಿ ಗೊತ್ತು ನನಗೆ ಗೊತ್ತಾದ ನಂತರ ಚೂರು ನಾನು ನಮ್ಮ ಮನೆ ನಮ್ಮ ಸುತ್ತಮುತ್ತಲು ನಡೀತಕ್ಕಂಥ ಕೆಲವು ಘಟನೆಗಳನ್ನು ಘಟನೆಗಳನ್ನ ಆಧರಿಸಿ ಹಾಡ ಬರೀಲಿಕ್ಕೆ ಶುರು ಮಾಡಿದೆ ರೀ. ಆವಾಗ ಬರೆದಿರ್ತಕ್ಕಂಥ ಕೆಲವು ಹಾಡುಗಳದ್ದು ಭಾಳ ಜನಪ್ರಿಯ ಆಯಿತು. ಜೊತೆಗೆ ಆವಾಗ ಎಪ್ಪತ್ತ್ಮೂರರಲ್ಲಿ ಬರೆದಿರ್ತಕ್ಕಂಥ ಹಾಡುಗಳು, ಎಪ್ಪತ್ತ್ಮೂರರಲ್ಲಿ ತಾಯಿ ಸತ್ತ ಮೇಲೆ ಕಣ್ಣೀರಿನ ಕಥೆ, ನನ್ನ ಕರುಳಿನ ಕುಡಿ ನೀನು, ಮಾವ ನಿನ್ನ ಮಗಳ ತರಿ ಏನೈತಿ, ಹೆಣ್ಣಿನ ಬಾಳೆದಾಗ ಯವ್ವ ಏನ ಕಾಣೋದೈತಿ, ಒಂದು ಎರಡು ಸಂಗವಕ್ಕನ ಮುದ್ದಿನ ಸೊಸೆ ಬಸುರಾದ ಸುದ್ದಿ. ನಿಮ್ಗೆ ಹೇಳ್ತೇನೆ ರೀ, ಹೊಸ ಲೋಕ ಸೃಷ್ಟಿ ಆದಂಗಾತು. ಈ ಲೋಕ ಸೃಷ್ಟಿಯಾಗೋದ್ರ ಹಿಂದೆ ಒಂದು ದುರಂತ ಹೇಳ್ತೇನೆ ರೀ ನಾನು. ಏನಂತಂದ್ರೆ, ಎಂಟು ಒಂಬತ್ತು ಮಕ್ಕಳ ತಂದೆ ನಮ್ಮ ಮನೆಯೊಳಗೆ ನಮ್ಮ ಅಪ್ಪಗ ನಮ್ಮ ಅವ್ಗ ಜಗಳ. ಏನು, ನಮ್ಮಪ್ಪ ನಮ್ಮಪ್ಪನಿಗೂ ದುಡಿತಿರ್ಲಿಲ್ಲ ರೀ ಅವ. ಬರೀ ಭಜನಾ ಕೀರ್ತನ ಹರಿಕತೆ ಇದಕ್ಕೆ ಇದಕ್ಕೆ ಹೋಗ್ತಕ್ಕಂಥ ವ್ಯಕ್ತಿ ತತ್ವ ಪದಗಳು ಹೋದಾಗ ಅದ್ರ ಸಂಭಾವನೆ ಏನಂದ್ರೆ, ನೀವು ಇವಾಗ ನಂಗೆ ರೊಕ್ಕ ಗಿಕ್ಕ ಕೊಡ್ತಿದ್ದಿಲ್ಲ ಅವಾಗ. ಒಂದು ತೆಂಗಿನಕಾಯಿ ಚಿಪ್ಪು ಮ್ಯಾಲಿಂದು, ಒಂದಿಷ್ಟು ಚೂರುಮರಿ, ಇಲ್ಲೇನು ಕಳೆಪುರಿ ಅಂತ ನನಗೆ ಗೊತ್ತಿಲ್ಲ ನನಗೆ, ಒಂದಿಷ್ಟು ಕಬ್ಬಿನ ಗಣಿಕೆ, ಇದೇ ಸಂಭಾವನೆ. ಏ ಕೊಡ್ರಪ್ಪ ಗುರು ರುದ್ರಪ್ಪಗ, ಅವರು ಕಲಾವಿದರು, ಊಟ ಮಾಡಿಸ್ರು, ಊಟ ಮಾಡಿಸಿದ್ದಾತು ಕೊಟ್ಟದ್ದಾತು. ನಮ್ಮಪ್ಪ ಮನೆಗೆ ಬರ್ಕೊಡೋದು ಅದನ್ನೆಲ್ಲ ಮಕ್ಕಳಿಗೆ ಕೊಟ್ಟು ಬರ್ತಿದ್ದ. ಮನೆಯೊಳಗೆ ನಮ್ಮ ಅವ್ಗ ನಮ್ಮ ಅಪ್ಪಗೆ ಜಗಳ ಶುರು. ಒಂಬತ್ತು ಮಕ್ಕಳಿಗೆ ಏನು ಹಾಕ್ತೀನಿ ನೀನು ಬೆಳತಕ ಒದರಿ ಬಂದೈತಿ ನಮ್ಮ ಅವ್ವ. ಜಗಳಾಡ್ತಿದ್ರು ಜಗಳಾಡ್ತಿದ್ರು. ಅದನ್ನು ನೋಡಿ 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 ನನ್ನ ಮನಸ್ಸು ಏನು ಹೇಳಿತು ಅಂತಂದ್ರೆ, ಒಂದಿಷ್ಟು ಇದನ್ನು ಯಾಕೆ ನಾವು ಒಂದಿಷ್ಟು ಆದಾಯ ಬರ್ತಕ್ಕಂಥ ಕೆಲಸ ಮಾಡಬಾರ್ದು, ಕಮರ್ಷಿಯಲ್ ಯಾಕೆ ಇದನ್ನು ದುಡಿಸ್ಕೊಳ್ಳಬಾರ್ದು ಅಂಥೇಳಿ ಆವಾಗ ನನಗೆ ಗೊತ್ತಾಯ್ತು ರೀ. ಆವಾಗ ಬರೆದಿರ್ತಕ್ಕಂಥ ಹಾಡುಗಳೇ ಕಲಿತ ಹುಡುಗಿ, ಕಣ್ಣೀರಿನ ಕಥೆ, ಒಂದು ಎರಡು ಭಾಳ ಹಾಡುಗಳ್ರಿ. ಆವಾಗ ಬರೆದಿರ್ತಕ್ಕಂಥ ಹಾಡು ಹೊಸ ಲೋಕ ಸೃಷ್ಟಿ ಮಾಡಿರ್ತಕ್ಕಂಥ ಹಾಡುಗಳು. ಒಂದಿಷ್ಟು ಎಸ್ ಎಸ್ ಎಲ್ ಸಿ ಬಡವರು ಓದು ನಮಗೆ ಒಂದಿಷ್ಟು ನಮ್ಮಲ್ಲಿ ಅದರಲ್ಲಿ ನೇಕಾರರಿಗೆ ಒಂದಿಷ್ಟು ಅಕ್ಷರ ಶತ್ರುಗಳ್ರಿ ನಾವು. ಮಕ್ಕಳನ್ನ ಓದ ಓದಿಸಂಗಿಲ್ಲ, ಕೆಲಸಕ್ಕೆ ಹಚ್ಚಿಬಿಡ್ತಾರೆ. ಅದ್ರಾಗ ನಾ ಮನೆ ಬಿಟ್ಟು ಹೋಗ್ತಕ್ಕಂಥ ವ್ಯಕ್ತಿ, ಯಾಕಂದ್ರೆ ಓದ್ಬೇಕಂತೇಳಿ. ಕಲ್ಸವ್ರು ಯಾರು, ಓದ್ಸವ್ರು ಯಾರು, ಒಂದಿಷ್ಟು ಹಂಗಟ್ಟು ಹಿಂಗಟ್ಟು ಮಾಡಿ ಎಸ್ ಎಸ್ ಎಲ್ ಸಿ ಆಯಿತು. ಪಿ ಯು ಸಿ ಯಾರೋ ಒಬ್ಬರು ಮಾಸ್ಟರ್ ಕರ್ಕೊಂಡು ಬಂದು ಮೊದಲಾಗಿ ಪಿ ಯು ಸಿ ಮಾಡಿಸಿದ್ರು. ಈ ಮಧ್ಯಕ್ಕೆ ಏನಾಯ್ತಂತಂದ್ರೆ ರೀ, ಕೆಲಸ ಮಾಡಲೇಬೇಕಂತಕ್ಕಂಥ ಪ್ರಸಂಗ ಬಂದಾಗ ಕೆಲಸ ಎಲ್ಲಿ ಸಿಗಬೇಕು, ಸಿಕ್ತಿರಿ. ಅವಾಗ ಅರವತ್ತಾರರಲ್ಲಿ ಎಸ್ ಎಸ್ ಎಲ್ ಸಿ ಆಯ್ತೇನೋ ನಂದು. ಅರವತ್ತೇಳಕ್ಕೆ ರೀ ನನ್ನನ್ನು ಬನಟ್ಟಿಯೊಳಗೆ ಈ ಕೆ ಬಿ, ಅವಾಗ ಕೆ ಬಿ ಇರಲಿಲ್ಲ, ಎಮ್ ಎಸ್ ಸಿ ಬಿ ಇತ್ತು, ಮೈಸೂರು ಸ್ಟೇಟ್ ಎಲೆಕ್ಟ್ರಿಕ್ ಬೋರ್ಡ್ ಅಂತ. ಅದರಲ್ಲಿ ಎರಡು ರೂಪಾಯಿ ದಿನಗೂಲಿ ನನ್ನನ್ನು ಕೆಲಸಕ್ಕೆ ತೊಗೊಂಡ್ರು. ಮೀಟರ್ ರೀಡರ್, ಆವಾಗ ಎರಡು ರೂಪಾಯಿ ಮೀಟರ್ ರೀಡರ್. ಇವಾಗ ಸಿಕ್ಕಾಪಟ್ಟೆ ದುಡ್ಡಿದೆ ಬಿಡ್ರಿ. ಹಾಗೆ ನಾ ಕೆಲಸ ಮಾಡಿದರೆ ಹಂಗೆ ಮುಂದುವರೆದು ಇವ ರಿಟೈರ್ಡ್ ಆಗ್ಬೋದಾಗಿತ್ತು.
ಒಂದು ವರ್ಷ ಏನೋ ಕೆಲಸ ಮಾಡಿದೆ ರೀ. ಪಿ ಯು ಸಿ ಬರೋಕ್ಕಿಂತ ಮುಂಚೆ. ಆವಾಗ ಎಲೆಕ್ಷನ್ನಕ್ಕೆ ನನ್ನನ್ನು ಕರ್ಕೊಂಡು ಹೋದ್ರಿ. ನಾ ಇದೇ ಯಾರೋ ಒಬ್ರು ಕೇಳಿದ್ರು ಪುಣ್ಯಾತ್ಮ ನನ್ನ, ನೀವು ಸನ್ಮಾನ ಹೇಳಬಾರ್ದು ಅಗಲು ಆದವ್ರನ್ನ, ಸನ್ಮಾನ ಬಿಡಿ ಜತ್ತಿಯವರು ಅವರು ಎಲೆಕ್ಷನ್ ನಾನು ಕರ್ಕೊಂಡು ಕರ್ಕೊಂಡು ಹೋದ್ರು ರೀ. ಆವಾಗ ನಾನು ಆ K U M S C B ಕೆಲಸಕ್ಕೆ ರಾಜೀನಾಮೆ ಕೊಟ್ಟು ಅವ್ರು ಬೆನ್ನು ಹತ್ತಿಬಿಟ್ಟಾರೆ. ಯಾಕಂದ್ರೆ ನನಗೆ ಭಯಂಕರ ಆಮಿಷ ತೋರಿಸಿದ್ರು ಅವ್ರು. ದೊಡ್ಡ ಏ ಬೆಂಗಳೂರಾಗಿರ್ತಾರೆ ಅವರು, ಏ ನಿನಗೆ ಎಂಥ ಕೆಲಸ ಬೇಕಂತದ್ದು ಈ ಎರಡು ರೂಪಾಯಿ ತೊಗೊಂಡು ಕೆಲಸ ಏನು ಮಾಡ್ತೀವಿ ನೀನು ಅಂತೇಳಿ ರಾಜೀನಾಮೆ ಕೊಡಿಸಿ ಕರ್ಕೊಂಡು ಹೋಗ್ಬಿಟ್ರು. ಒಂದು ಹದಿನೈದು ಇಪ್ಪತ್ತು ದಿವ್ಸ ಕಾಣ್ತೈತೆ, ಒಂದು ಒಂದು ಇಪ್ಪತ್ತು ದಿನ ಆ ಆ ಎಲೆಕ್ಷನ್ದೊಳಗೆ ಕೆಲಸ ಮಾಡಿ ಅವ್ರು ಗೆದ್ದು ಬಂದರು. ಭಾಳ ಕಮ್ಮಿ ಪ್ರಮಾಣದಿಂದ ಗೆದ್ದು ಬಂದರು. ಅವ್ರಿಗೆ ಏನು ನೋವಿತ್ತೋ ಏನೋ ನಮ್ಮನ್ನು ಮರ್ತ ಬಿಟ್ರು ಅವರು. ನಿಜವಾಗ್ಲೂ ರೀ. ನಾನು ಜತ್ತಿಯವರು ಎಮ್ ಎಲ್ ಎ ಆದರು ಇನ್ನೇನೋ ನಮ್ದು ನಶೀಬ್ ತೆಗೆದು ಹೋತಂತ ಹೇಳಿ ಖುಷಿ ಒಳಗಿದ್ದೀನಿ ರೀ. ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಹೇಳಬಾರ್ದು, ನೆನಪು ತೆಗಿಲೂಬಾರ್ದು. ಸುಮಾರು ಸಲ ಬಂದು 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 ಹೋದರು. ಅದು ನಾನು ಮಾಲಿಂಗ್ಪುರದಿಂದ ಜಮಖಂಡಿಗೆ, ಅವ್ರು ಜಮಖಂಡಿ ಶಾಸಕರಾಗಿದ್ದರು, ಜಮಖಂಡಿಗೆ ಬಂದು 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 ಹೋಗ್ತಿದ್ದೆ ರೀ. ಈಗ ಬಂದಾರೋ ಮುಂದಿನ ವಾರ ಬಾ, ಎಲ್ಲ ರೆಡಿ ಆಕೈತಿ ನಿಂದು, ಮುಂದಿನ ವಾರ ಬಾ ರೆಡಿ ಆಕೈತಿ, ಮುಂದಿನ ವಾರ ರೆಡಿ ಹಾಕೋತ ಹೋತು, ರೆಡಿ ಹಾಕೋತ ಹೋತು. ಅವ್ರು ಅಲ್ಲೇ ಕೂತರು, ನಾ ಇಲ್ಲೇ ಕೂತಿ ಮನ್ಯಾಗ ಬೇಸ್ಕೊಳ್ಳೋ ಶುರುವಾತು. ಇದ್ದದ ಕೆಲಸ ಬಿಟ್ಟು ಹೋದಿಲ್ಲೋ ಅಂತ ಹೇಳಿ. ನಮ್ಮ ಅಣ್ಣೊಬ್ಬ ಸ್ವಲ್ಪ ಪೈಲ್ವಾನ್ರಿ, ಈಗ ನಾವಿಬ್ಬರೇ ಗಂಡು, ಒಬ್ಬ ರೆಸ್ಲರ ಒಬ್ಬ ಸಿಂಗರ. ಹಾಂ, ಅವ್ನು ರೆಸ್ಲರ್ ಮನೆಯೊಳಗೆ ಅವ್ನು ಅವಂದೇ ರೀ, ನಿಮ್ಗೆ ಹೇಳ್ತೇನೆ ಎಲ್ಲ ನಡೆಯೋದು. ಬಂದು ನೋಡು ಅಡಿಸಿಗಂಡ ನೋಡು, ಕೆಲಸ ಇಲ್ಲ ಬಗ್ಸಿಲ್ಲ, ಬಂದು ನೋಡು ಹಾಕ್ರಿ ಅವಂಗ. ನಿಮಗೆ ಹೇಳ್ತೇನೆ ರೀ, ಯಾಕಾರ ಮನೆಗೆ ಬನ್ನಪ್ಪ ಅಂತಕ್ಕಂಥ ಪ್ರಸಂಗ ಉತ್ಪನ್ನ ಆಗೋದು. ಇಂಥದ್ರಾಗ ಆ ಪುಣ್ಯಾತ್ಮರು ನನ್ನ ಬಿಟ್ಟು ಹೋದದ್ದು ಒಳ್ಳೇದಾತೆ ಅನ್ನೋ ಒಂದು ಪಿ ಯು ಸಿಗೆ ಹೋದೆ ರೀ, ಪಿ ಯು ಸಿ ಮಾಡಿದೆ ರೀ. ಹಾಗೆ ಉತ್ತರ ಕರ್ನಾಟಕದ ಬಿಜಾಪುರ ಜಿಲ್ಲೆಯ ಏಕೈಕ ಸ ಶುಗರ್ ಫ್ಯಾಕ್ಟ್ರಿ ಸೋಮಯ್ಯ ಸಕ್ಕರೆ ಕಾರ್ಖಾನೆಯೊಳಗೆ ಎಪ್ಪತ್ತೊಂದರಲ್ಲಿ ನನ್ನನ್ನು ಒಬ್ಬ ಕಾರ್ಮಿಕ ಅಂಥೇಳಿ ಸೆಂಟ್ರಿಫಿಕಲ್ ಆಪರೇಟರ್ ನಾ ಶುಗರ್ ಮಾಡ್ತಿದ್ದೀನಿ ರೀ. ನಾನು ತೊಗೊಳ್ಬೇಕಾದ್ರೆ ನಾ ಹಾಡ್ತೇನೆ ಅಂತ ಹೇಳಿ ತೊಗೊಂಡ್ರು. ಭಾಳ ಜನಪ್ರಿಯ ವ್ಯಕ್ತಿ ರೀ ನಾವಾಗ, ಸಿಕ್ಕಾಪಟ್ಟೆ ಪಬ್ಲಿಕ್ನೊಳಗೆ ಹಾಡ್ತಕ್ಕಂಥ ವ್ಯಕ್ತಿ. ಜನಪ್ರಿಯ ಒಂದು ಇದನ್ನ ನೋಡಿ ನನ್ನನ್ನು ಕೆಲಸಕ್ಕೆ ತಗೊಂಡ್ರು. ಒಂದು ವರ್ಷ ಶುಗರ್ ಫ್ಯಾಕ್ಟ್ರಿ ವರ್ಕ್ ಮಾಡಿದೆ ರೀ ನಾನು. ಒಂದೇ ವರ್ಷ, ಒಂದು ವರ್ಷನೂ ಅಲ್ಲ, ಒಂದು ಸೀಸನ್ ಆರು ತಿಂಗಳು. ಒಂದು ಮೂರು ತಿಂಗಳು ನನ್ನನ್ನು ಮಂಡ್ಯ ಶುಗರ್ ಫ್ಯಾಕ್ಟ್ರಿಯಲ್ಲಿ ಟ್ರೈನಿಂಗ್ ಇಟ್ಟಿದ್ರು, ಶುಗರ್ ಮಾಡೋ ಕೆಲಸ. ಬಂದ ತಕ್ಷಣ ಶುಗರ್ ಮಾಡುವಾಗ ಯಾವುದೋ ಒಂದು ಕಾರ್ಯಕ್ರಮದೊಳಗೆ ಹಾಡುವಾಗ ಧ್ವನಿನೇ ಹೋಗಿಬಿಡ್ತದು. ಆ ಗಂಧಕದ ಹೊಗೆ, ಶುಗರ್ ಮಾಡೋ ಗಂಧಕ ಹೊಗೆ ಬರ್ತೈತೆ ರೀ, ಅದು ಉಗ, ಅದು ಧ್ವನಿಗೆ ಬಿಡೋದು ಹೋಗ ಧ್ವನಿನೇ ಹೋಗಿಬಿಡ್ತು. ಹಿಂಗಾಗಿ ಅಲ್ಲಿ ಮಂಗಲ್ ಸಿಂಗ್ ಅಂತ ಹೇಳಿ ಜನರಲ್ ಮ್ಯಾನೇಜರು ಒಂದು ಸಲ ಕರೆದ್ರೆ ನಾನು, ಗುರುರಾಜ್ ಕಲ್ಸೆ ತುಂಬ ಬಾಹರಾವ್ ಅಂದ್ಬಿಟ್ರು. ಅಲ್ಲಿ ಹಿಂದಿ ಕನ್ನಡ ನಡೀತಿರ್ಲಿಲ್ಲ, ಎಲ್ಲರೂ ಮಹಾರಾಷ್ಟ್ರದಿಂದ ಬಂದವರು. ಕಲ್ಸೆ ತುಂಬ ಬಾಹರಾವ್ ಹೊರಗೆ ಕರೆದು ನಾ ಏನು ಏನು ಮಾಡ್ತಾರಪ್ಪ ಅಂತ ಏನೆಲ್ಲ ನನ್ನ ಸಲಗ ಒಂದು ಲೈಬ್ರರಿ ತೆಗೆದುಕೊಟ್ರು. ಪ್ರಪ್ರಥಮ ಬಾರಿ ಸೋಮಯ್ಯ ಸಕ್ಕರೆ ಕಾರ್ಖಾನೆಯೊಳಗೆ ಲೈಬ್ರರಿ ಓಪನ್ ಆಗಿ ಹನ್ನೆರಡು ವರ್ಷ ಲೈಬ್ರರಿನಾಗ ಕೆಲಸ ಮಾಡಿದೆ ನಾನು. ಅದರ ಮಧ್ಯಕ್ಕೆ ಒಂದು ಏನಪ್ಪ ಅಂತಂದ್ರೆ, ಅವರು ಕಲಾವಿದ ಅಂತ ಹೇಳಿ ನನ್ನನ್ನು ಕಟ್ಟಿ ಹಾಕಲಿಲ್ಲ. ಎಲ್ಲಿ ಹೋಗ್ತೀನೋ ಅಲ್ಲಿ ಬಿಟ್ಬಿಟ್ರು, ಸ ರಜೆ ಕೊಟ್ಟರು, ನನ್ನ ಪ್ರೀತಿಯಿಂದ ನೋಡಿಕೊಂಡ್ರು, ಒಂದಿಷ್ಟು ಇನ್ಸ್ಟ್ರೂಮೆಂಟ್ಗಳನ್ನ ಕೊಟ್ಟರು. ಹೀಗಾಗಿ ಅದು ನಾನು ಬ ನೋಡುವವ್ರ ಕಣ್ಣಿಗೆ ಬೆಳವಣಿಗೆ ಜೊತೆಗೆ ಒಬ್ಬ ಜನಪ್ರಿಯ ಕಲಾವಿದನಾಗಿ ಹೊರಗೊಮ್ಮಿದಾಗ ಈ ಕ್ಯಾಸೆಟ್ ಜಮಾನ ಬತ್ತು ನೋಡ್ರಿ, ಕ್ಯಾಸೆಟ್ ಕಿಂಗ್ ನಾವು.